ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸುವ ಬಜೆಟ್ನ ಗಾತ್ರ 4 ಲಕ್ಷ ಕೋಟಿ. ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಅಂತ ಕೊಟ್ಟಿರೋದು ಸರಿಸುಮಾರು 4,000 ಕೋಟಿ. ಅಲ್ಪಸಂಖ್ಯಾತರು ಅಂತಂದ್ರೆ ಕೇವಲ ಮುಸ್ಲಿಮರಲ್ಲ, ಜೈನ, ಬೌದ್ಧ, ಸಿಖ್, ಪಾರ್ಸಿ ಇವರೆಲ್ಲರೂ ಸೇರಿ ಅಲ್ಪಸಂಖ್ಯಾತರಾಗ್ತಾರೆ. ಅಂದ್ರೆ ಒಟ್ಟು ಬಜೆಟ್ನ ಶೇಕಡ ಸರಿಸುಮಾರು 10ರಷ್ಟು ಅಲ್ಪಸಂಖ್ಯಾತರಿಗೆ ನಿಗದಿ ಮಾಡಲಾಗಿದೆ. ಅದು ಮುಸ್ಲಿಮರು ಮಾತ್ರ ಅಲ್ಲ, ಎಲ್ಲರೂ ಸೇರಿ, ಬೌದ್ಧ, ಸಿಖ್, ಪಾರ್ಸಿ ಇವರೆಲ್ಲರೂ ಸೇರಿ. ಹಾಗಾಗಿ ಇದು ಹೇಗೆ ಮುಸಲ್ಮಾನ್ Budget ಆಗುತ್ತೆ? ಉಳಿದ 90% ಅನುದಾನವನ್ನ ಎಲ್ಲರಿಗೂ ಕೊಡಲಾಗಿದೆ. ಇದು Madhu ಬಂಗಾರಪ್ಪ ಅವರ ಪ್ರತಿಕ್ರಿಯೆ ಬಿಜೆಪಿಯ ಟೀಕೆಗೆ. ಬಿಜೆಪಿಯವರು ಗೋಮಾತಾ ಗೋಮಾತಾ ಅಂತ ಹೇಳ್ತಾರೆ, ಆದರೆ ಅತಿ ಹೆಚ್ಚು ಗೋಮಾಂಸನ ರಫ್ತು ಮಾಡೋರು ಬಿಜೆಪಿಯವರೇ. ಹಿಂದೂ ಮುಸ್ಲಿಂ ಅಂತ ವಿಂಗಡಣೆ ಮಾಡಿಲ್ಲ ಬಜೆಟ್ನಲ್ಲಿ. ಮಾತಾಡಿದ ಕೂಡಲೇ ಇವರು ಹಿಂದೂ ಮುಸ್ಲಿಂ ಅಂತಾರೆ. ಯಾಕೆ? ಬಡವರ ಮನೆಗಳು ಅಭಿವೃದ್ಧಿ ಆಗಬಾರ್ದಾ? ಮುಸ್ಲಿಮರಿಗೆ ಮಾತ್ರ ಬಜೆಟ್ ಅನುದಾನ ಹೋಗುತ್ತಾ? ಬಿಜೆಪಿ ಇದನ್ನ ಹೇಳಿ ಹೇಳಿ ದೇಶದಲ್ಲಿ ಸಮಸ್ಯೆ ಉಂಟು ಮಾಡ್ತಾ ಇದ್ದಾರೆ. ಈ ದೇಶವನ್ನ ಗೋಮಾತೆ ಹೆಸರಲ್ಲಿ ಹರಾಜು ಹಾಕಿದ್ದಾರೆ. ಎಲ್ಲವನ್ನೂ ಬಿಜೆಪಿ ನಿಲ್ಲಿಸಬೇಕು. ಬಿಜೆಪಿಯವರದ್ದು ಹೊಲಸು ಮನಸ್ಸು, ಇವರು ಇದನ್ನ ಬಿಡಬೇಕು. ಬಿಜೆಪಿ ನಮ್ಮ ದೇಶಕ್ಕೆ ಶಾಪ, ನಾವು ಯಾವತ್ತೂ ಜಾತಿ ಧರ್ಮ ಮಾಡೋದಿಲ್ಲ ಅಂತ Madhu ಬಂಗಾರಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ.
ನಿಜವಾಗ್ಲೂ ನಾನು ಉತ್ತರ ಕೊಡಬೇಕಂದ್ರೆ 230 ಕೋಟಿ ಒಬ್ಬರು MLA ಕ್ಷೇತ್ರಕ್ಕೆ ಬರೀ ಗ್ಯಾರಂಟಿಗಳಿಗೆ ಹೋಗುತ್ತೆ ದುಡ್ಡು, ಬರೀ ಗ್ಯಾರಂಟಿಗಳಿಗೆ. ಭೋಪಾಲ್ ಹಿಂದೂನ ಮುಸ್ಲಿಮ್ಸ?
ಜಾತಿ ಮೇಲೆ ಕೊಟ್ಟಿದ್ದಾರಾ? ಈಗ ಕೊಟ್ಟವಲ್ಲ, ಬಡತನ ಜಾತಿ ಮೇಲೆ ಹೇಳ್ತೀರಾ ನೀವು? ಈಗ ನನಗೆ 500 ರೂಪಾಯಿ ಕೊಡ್ತೀರಿ, ಮುಸ್ಲಿಮ್ ಅಂತ ನನಗೆ ಕೊಡ್ತಾನೆ, ಇಲ್ಲ ನಾನು ಮುಸ್ಲಿಮಿಗೆ, ಅದು ಜಾತಿ ಕನ್ವರ್ಟ್ ಆಗುತ್ತಾ? ಅದು ಎಜುಕೇಷನಿಗೆ ಕೊಟ್ರಪ್ಪ, ಈಗ ಜಾತಿ ಕನ್ವರ್ಟ್ ಆಯ್ತಾ ನಿಮಗೆ? ಎಲ್ಲಿದ್ದೀವಿ ನಾವು? ಹೈಯೆಸ್ಟ್ ಬೀಫ್ ಎಕ್ಸ್ಪೋರ್ಟ್ ಆಗ್ತಾ ಇರೋದು ಗೋಮಾತಾ ಅಂತ ಹೇಳಿ ನಿಲ್ಲಿಸ್ತೀವಿ ಅಂತ ಹೇಳಿದವರು. ಇವೆಲ್ಲ ಪ್ರಶ್ನೆ ಯಾಕೆ ಉತ್ತರ ಬಂದಿಲ್ಲ? ಗೋಮಾತ್ರ ಅವರೇ ತಾನೆ. ನಾವು ದಿನ ಗೋಮಾತನ ಪೂಜೆ ಮಾಡ್ತೀವಿ, ಬಾಯಲ್ಲಿ ಹೇಳಲಿಲ್ಲ ಅಂದ್ರೂ ಹೃದಯದಲ್ಲಿ ಇಟ್ಕೊಡ್ತೀವಿ. ಇವ್ರು ಬಾಯಲ್ಲಿ ಹೇಳಿ ಮಾರ್ತಾರಲ್ಲ ಗೋಮಾತನ. 230 ಕೋಟಿ ರೀ ಒಂದು ವರ್ಷಕ್ಕೆ, ಒಂದು ಕ್ಷೇತ್ರಕ್ಕೆ, ಒಬ್ಬೊಬ್ರು ಮನೆಗೂ ಕೂಡ ಕಮಿಷನ್ ಇಲ್ಲದೆ ಇಡೀ ಭಾರತ ದೇಶದಲ್ಲಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಅಂತ ಹೇಳಿದರೆ ನಮ್ಮ ಗ್ಯಾರಂಟಿಗಳ ಕಾರ್ಯಕ್ರಮ ನಿಲ್ಸೇ ಇಲ್ವೇ? ಯಾಕೆ ಬಡವ್ರ ಮನೆ ಅಭಿವೃದ್ಧಿ ಆಗ್ಬಾರ್ದಾ? ನಾನು ಪ್ರಶ್ನೆ ಕೇಳ್ತೀನಪ್ಪ. ಹಂಗಾರೆ ಹಿಂದೂಗಳಿಗೆ ಮಾಡ್ಬಿಟ್ಟಿದ್ದೀವಿ, ಹಂಗಾರೆ ಬರೀ ಅದೆಲ್ಲ ಮುಸ್ಲಿಮ್ಸಿಗೆ ಕೊಟ್ಬಿಟ್ಟಿದ್ದೀವ, ಅದಂಗಾಗುತ್ತೆ? ಯಾಕೆ ಜಾತಿ ಮೇಲೆ ಬಜೆಟ್ ಯಾರು ಮಾಡ್ತಾರ? UP Muslims ಅವ್ರು ಇಲ್ವೇ ಇಲ್ವಾ? BJP ಹಂಗಾರೆ ಸಹಾಯನೇ ಮಾಡ್ತಾ ಇಲ್ವಾ? ಅಲ್ಲಿ ಎಷ್ಟು ಪರ್ಸೆಂಟ್ ಇದೆ ಮುಸ್ಲಿಮ್ಸ್ ಅಲ್ಲಿ?
ಸರ್, ಅದು ಆ ಥರ ಅಲ್ಲ. ಈ ಕೆಲವು ಫೆಸಿಲಿಟಿನ ಅಲ್ಪಸಂಖ್ಯಾತರಿಗೆ ಫೆಸಿಲಿಟಿನ
ನೋ ಪ್ರಾಬ್ಲಮ್, ಒಂದು ನಿಮಿಷ, ನೋ ಪ್ರಾಬ್ಲಮ್. ಎಜುಕೇಷನಿಗೆ ಕೊಟ್ಟಿದ್ದಾರೆ, ಬನ್ನಿ ಚರ್ಚೆಗೆ. ಆ ಕಾಲೇಜಸಲ್ಲಿ, ಮೈನಾರಿಟಿ ಕಾಲೇಜಸಲ್ಲಿ 25% ಯಾರಿಗೆ ಕೊಡ್ತೀರಿ ಓದೋಕ್ಕೆ? ಬೇರೆ ನಾನ್ ಮೈನಾರಿಟೀಸ್ ಅವ್ರಿಗೆ ಕೊಡೋದಿಲ್ವಾ? ಅದನ್ಯಾಕೆ ಚರ್ಚೆ ಮಾಡಲ್ಲ? ಅಲ್ಲಿ ಬರೀ ಮೈನಾರಿಟಿ ಇರಲ್ಲ, 25% ಬೇರೆಯವರು ಇರ್ತಾರೆ ಅಂತೇಳಿ ಕೊಡ್ತಾರೆ. ಯಾವಾಗಲೂ ಅಷ್ಟೇ, ಶೈಕ್ಷಣಿಕವಾಗಿ ಅವ್ರಿಗೆ ಸಹಾಯ ಮಾಡಬೇಕು. ಶೈಕ್ಷಣಿಕವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿಂದೆ ಉಳಿದಿದೆ ಅಂತ ಹೇಳಿ 5,000ದಲ್ಲಿ 1,250 ಕೋಟಿ ಕೊಡ್ತಾ ಇದ್ದೀವಿ. ಅಲ್ಲಿ ಎಲ್ಲ ಜಾತಿಯವರು ಬರ್ತಾರಲ್ರಿ, ಲೆಕ್ಕ ಮಾಡ್ತೀರಾ ಅಲ್ಲಿ? ಹಾಗಾದ್ರೆ ಅಲ್ಲಿ ಮತ್ತೆ ಸಬ್ ಗ್ರೂಪ್ ಏನಾರು ಮಾಡಿದಾರಾ? ಪ್ರೋಗ್ರೆಸಿವ್ ಥಿಂಕಿಂಗ್ ಇರ್ಬೇಕ್ರಿ. ಮಾತಾಡಿದ ತಕ್ಷಣ ಪಾಕಿಸ್ತಾನ, ಹಲಾಲು ಇವೆಲ್ಲ ನಡೆಯೋದಿಲ್ಲ BJP ಅವ್ರದ್ದು. ಅವರಂಥ ವರ್ಸ್ಟ್ ನಮ್ಮ ದೇಶದೊಳಗೆ ಶಾಪ ಅವರು. ನಿಜ ಹೇಳ್ಬೇಕಂದ್ರೆ ಮಾತೆತ್ತಿದ್ರೆ ಜಾತಿ ಧರ್ಮ, ನಾವು ಜಾತಿ ಧರ್ಮ ಯಾವತ್ತೂ ಕೂಡ ಮಾಡಲ್ಲ. ನೀವು ಪ್ರಶ್ನೆ ಕೇಳ್ತೀರಿ ಅಂತ ನಾವು ಹೇಳ್ತಾ ಇದೀವಿ. ನಾ ಹೇಳ್ತೀನಿ, ಈ ದೇಶನ ಗೋಮಾತೆಯಲ್ಲಿ ಹರಾಜು ಮಾಡಿದವ್ರು ಯಾರು? ಆಯ್ತಪ್ಪ, 53,000ನ 58,000ನ 60,000 ಕೋಟಿ ಒಳಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿದ್ದಾಗ ಸಾಲ ಇತ್ತು. ನಿನ್ನೆ ನೋಡಿದೆ ನಾನು, ಸಾಲ ಮಾಡಿಬಿಟ್ಟಿದ್ದಾರೆ, ಹರಾಜು ಮಾಡಿಬಿಟ್ಟಿದ್ದಾರೆ. ನಿಮ್ಮ ದೇಶದಲ್ಲಿ ಎಷ್ಟು ಗೊತ್ತಾ ನೀವೆಲ್ಲ ಕಟ್ಟಬೇಕು? ಹಾಂ, you know what is the liability on us?
183 lakh crores. ಇವ್ರು ಬಂದ ಮೇಲೆ 1300 ಚಿಲ್ಲರೆ ಕೋಟಿ ಸಾಲ ಮಾಡಿದ್ದಾರೆ. ಇಲ್ಲ ಅಂತ ಹೇಳ್ರಿ ನೋಡೋಣ. ಅವರೇ ಒಪ್ಕೊಂಡಿದಾರಾ ಇಲ್ಲ? ನಮಗೆ ಸಾಲ ಮಾಡೋಕ್ಕೆ ಇತಿಮಿತಿ ಇದೆ 3% ಒಳಗೆ. ಅವ್ರು ಕ್ರಾಸ್ ಮಾಡಿಲ್ಲ. ಅವರು ಯಾರು ಪ್ರಶ್ನೆ ಮಾಡಿದ್ರು ಅವರಿಗೆ? ನಿನ್ನೆ ಅದನ್ನೇ ಸಿದ್ದರಾಮಯ್ಯ ಅವ್ರನ್ನ ನೋಡಿದೆ ನಾನು. ಲಯಬಿಲಿಟಿ ನಿಮ್ಮ ಮೇಲೆ ಬರೋದ್ರಿ ಅಲ್ಲ, ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇಲ್ವಾ? ಟ್ಯಾಕ್ಸ್ ಎಷ್ಟು ಕಟ್ತಾ ಇದ್ದೀರಿ ನೀವು? Tax collection is very good in Karnataka. You know why? ನಾನು ನಿಮಗೆ ಹೇಳ್ತಾ ಇದ್ದೆ, ನೆನಪಿದ್ಯಾ? ಮನುಷ್ಯನಿಗೆ ಬ್ಲಡ್ಡು, ಮಾರ್ಕೆಟಲ್ಲಿ ದುಡ್ಡು. ಬಡವ್ರ ಕೈಯಲ್ಲಿ ದುಡ್ಡು ಬಂದರೆ ಮಾರ್ಕೆಟಿಗೆ ಹೋಗಿ, ಸಂತೆಗೆ ಹೋಗಿ ಖರ್ಚು ಮಾಡ್ತಾನೆ ಅವನು. ಇಲ್ಲ ಅಂತ ಹೇಳ್ರಿ.